ದುರ್ಗಾದೇವಿಯ 9 ರೂಪಗಳಲ್ಲಿ ಬ್ರಹ್ಮಚಾರಿಣಿಯು ಎರಡನೇ ರೂಪ. ನವರಾತ್ರಿಯ ಎರಡನೇ ದಿನದಂದು ಈ ದೇವಿಯನ್ನು ಪೂಜಿಸಲಾಗುತ್ತೆ. ಬ್ರಹ್ಮ ಎಂದ್ರೆ ತಪಸ್ಸು ಮತ್ತು ಚಾರಿಣಿ ಎಂದ್ರೆ ಆಚರಿಸುವವಳು ಎಂದರ್ಥ. ಹೀಗಾಗಿ ಬ್ರಹ್ಮಚಾರಿಣಿ ಎಂದ್ರೆ ತಪಸ್ಸನ್ನು ಆಚರಿಸುವವಳು ಎಂದು ಕೂಡ ಹೇಳಲಾಗತ್ತೆ. ಬ್ರಹ್ಮಚಾರಿಣಿಯ ಅವತಾರ ಪಾರ್ವತಿಯ ಅವತಾರ ಅಂತಲೂ ಕೂಡ ಕರೆಯಲಾಗತ್ತೆ. ಪೂರ್ವಜನ್ಮದಲ್ಲಿ ಪರ್ವತರಾಜನ ಮಗಳಾಗಿ ಜನಿಸಿದ ಶೈಲಪುತ್ರಿ ನಾರದ ಮುನಿಯ ಉಪದೇಶದಂತೆ ಅವಳು ಶಿವನನ್ನ ಒಲಿಸಿಕೊಳ್ಳಲು ಕಠಿಣ ತಪಸ್ಸನ್ನ ಪ್ರಾರಂಭಿಸ್ತಾಳೆ. ಅವಳು ಸಾವಿರಾರು ವರ್ಷಗಳ ಕಾಲ ಅಚಲವಾಗಿ ತಪಸ್ಸನ್ನ ಮಾಡ್ತಾ ಕೇವಲ ಹಣ್ಣು ಮತ್ತು ಬಿಲ್ವಪತ್ರೆಗಳನ್ನು ಸೇವಿಸ್ತಾ ತಪಸ್ಸನ್ನ ಆಚರಿಸ್ತಿರ್ತಾಳೆ. ಕೊನೆಗೆ ಆಹಾರ ಮತ್ತು ನೀರನ್ನೂ ತ್ಯಜಿಸಿ ಘೋರ ತಪಸ್ಸನ್ನ ಮುಂದುವರಿಸ್ತಾಳೆ. ಈ ತಪಸ್ಸಿನಿಂದಾಗಿ ಶಿವ ಮೆಚ್ಚಿ ಒಂದು ದಿನ ಸನ್ಯಾಸಿ ವೇಷದಲ್ಲಿ ಬಂದು ಅವಳ ನಿಷ್ಠೆ ಮತ್ತು ದೃಢತೆಯನ್ನು ಪರೀಕ್ಷಿಸ್ತಾನೆ. ಸನ್ಯಾಸಿ ರೂಪದಲ್ಲಿದ್ದ ಶಿವನು ಶಿವನ ಕುರಿತು ಕೆಟ್ಟ ಮಾತುಗಳನ್ನಾಡ್ತಾನೆ. ಆದರೆ ಪಾರ್ವತಿಯು ಶಿವನ ಮೇಲಿನ ತನ್ನ ನಿಷ್ಠೆಯಿಂದ ವಿಚಲಿತಳಾಗದೆ ದೃಢ ಸಂಕಲ್ಪದಿಂದ ತಪಸ್ಸನ್ನು ಮುಂದುವರಿಸ್ತಾಳೆ. ನಂತರ ಶಿವನು ಮೆಚ್ಚಿ ಆಕೆಯನ್ನು ವರಿಸ್ತಾನೆ. ಈ ಕಠಿಣ ತಪಸ್ಸಿನಿಂದಾಗಿ ದೇವಿಗೆ ಬ್ರಹ್ಮಚಾರಿಣಿ ಎಂದು ಹೆಸರು ಬರುತ್ತೆ. ಯಾರು ಈ ದೇವಿಯನ್ನು ಆರಾಧಿಸ್ತಾರೋ ಅವರಿಗೆ ಸಂಯಮ, ಸದಾಚಾರ, ತ್ಯಾಗ ಮತ್ತು ವಿಜಯದಂತಹ ಗುಣಗಳು ಪ್ರಾಪ್ತಿಯಾಗುತ್ತೆ. ಅಲ್ಲದೆ ಜಾತಕದಲ್ಲಿ ಮಂಗಳ ದೋಷ ಇದ್ರೆ ನಿವಾರಣೆ ಆಗುತ್ತೆ ಅಂತ ಕೂಡ ನಂಬಿಕೆ ಇದೆ.